ಇವತ್ತು ನಾನು ಮತ್ತೆ ರೆವಿನ್ಯೂ ಸಚಿವರು ಕೃಷ್ಣ ಬೈರೇಗೌಡ ನಾವಿಬ್ರುಗೇ ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಿದ್ದು ಬಹಳ ಮುಖ್ಯವಾಗಿ ನಾಲ್ಕೈದು ವಿಚಾರಗಳ ಬಗ್ಗೆ ಪ್ರಮುಖವಾಗಿ ಚರ್ಚೆ ಮಾಡಿದ್ವು ಒಂದು ಬರಗಾಲದ ಬಗ್ಗೆ ಎರಡನೇದು ಈಗ ನೂರು ದಿನಗಳು ಕೂಲಿ ಕೊಡೋದಿದೆಯಲ್ಲ ಅದನ್ನು ನೂರ ಐವತ್ತು ದಿನಕ್ಕೆ ಹೆಚ್ಚು ಮಾಡಬೇಕು ಬರಗಾಲ ಇದೆ ಕರ್ನಾಟಕದಲ್ಲಿ ಅಂತೇಳಿ ಎರಡನೇ ವಿಚಾರ ಚರ್ಚೆ ಮಾಡಿದ ಮೂರನೇದು ಮಹದಾಯಿ ಯೋಜನೆ ಮಹದಾಯಿ ನಾಲ್ಕನೇದು ಅಪ್ಪರ್ ಭದ್ರಾ ಐದನೇದು ಮೇಕೆದಾಟು ಬರಗಾಲ ಇವತ್ತು ಕರ್ನಾಟಕದಲ್ಲಿ ಇನ್ನೂರ ಮೂವತ್ತಾರು ತಾಲೂಕುಗಳಲ್ಲಿ ನೂರ ಇನ್ನೂರ ತಾಲೂಕುಗಳಲ್ಲಿ ಬರಗಾಲ ಇದೆ ಔಟ್ ಆಫ್ ಥ್ರೀ ಹಂಡ್ರೆಡ್ ತರ್ಟಿ ಸಿಕ್ಸ್ ತಾಲೂಕಾಸ್ ಐ ಮೀನ್ ಟೂ ತರ್ಟಿ ಸಿಕ್ಸ್ ತಾಲೂಕಾಸ್ ಔಟ್ ಆಫ್ ಟೂ ತರ್ಟಿ ಸಿಕ್ಸ್ ತಾಲೂಕಾಸ್ Two hundred and twenty three talokas are facing drought. Out of two hundred and twenty three talokas, one ninety six talokas are facing severe drought. The remaining 27 talokas are facing moderate drought. But all the 236 talokas are declared, I mean, uh, 223 talokas are declared drought affected talokas. In uh, June, June, August, September, November, we could not uh, receive normal rain. There was a deficit of more than thirty percent to 56% about 60% in, in some months. not in all four months but of course in july we had some rain there was also deficit in july also we have submitted three memorandums one in September, the second memorandum in October, third memorandum in November. Sir, so December right? or November. November November. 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 The total – compensation the karnataka government asked for according to the draft manual NDRF one 18171 crores

He submitted a first memorandum in the month of September, 22nd September 19, I mean 2023. 22nd September 2022. After the memorandum submitted, the inter ministerial team of the Government of India, central team, we call it a central team they visited karnataka and inspected the drought affected talokas from 4th october to 9th october from 4th october to 9th october I also met the central team, Mr. Krishnabaira Agriculture Minister and IT Rural Development Minister. They met the team and uh, apprised the drought situation in Karnataka. I also apprised them the drought situation in Karnataka. ಅಂಡ್ ಇಟ್ ಲುಕ್ಸ್ ದೇ ಹೌ ಸಬ್ಮಿಟೆಡ್ ದ ರಿಪೋರ್ಟ್ ಟು ದಿ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಇಂಗ್ಲೀಷ್ನಲ್ಲಿ ಹೇಳಿ ಅಂತಾರೆ ಆಮೇಲೆ ಕನ್ನಡದಲ್ಲಿ ಹೇಳಿ ಅಂತೀರಿ ಇಂಗ್ಲೀಷ್ನವರು ಇದ್ದಾರಲ್ಲ ಓಕೆ ಕನ್ನಡದಲ್ಲಿ ಹೇಳ್ತೇನೆ ನಾನು ಐ ಲವ್ ಟು ಸ್ಪೀಕ್ ಇನ್ ಕನ್ನಡ ಓನ್ಲಿ ಆಯ್ತಪ್ಪ ಕನ್ನಡದಲ್ಲಿ ಹೇಳ್ತೀನಿ ಮೊದಲನೇ ಇದು ಕೊಟ್ಟ ಮೇಲೆ ಮೆಮೊರಾಂಡಮ್ ಕೊಟ್ಟ ಮೇಲೆ ಮನವಿ ಮೆಮರಾಂಡಮ್ ಅಂದರೆ ಮನವಿ ಆ ಮನವಿ ಕೊಟ್ಟ ಮೇಲೆ ಕೇಂದ್ರದ ತಂಡ ಬಂದಿತ್ತು ಆ ತಂಡ ಬಂದು ನಾಲ್ಕನೇ ತಾರೀಕಿನಿಂದ ನಾಲ್ಕು ಒಂಬತ್ತನೇ ತಾರೀಕು ಅಕ್ಟೋಬರ್ ಬರಪೀಡಿತ ಪ್ರದೇಶಗಳನ್ನು ಭೇಟಿ ಮಾಡಿದರು ಭೇಟಿ ಮಾಡಿ ಅವರು ವಸ್ತುಸ್ಥಿತಿಯನ್ನು ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೇನೆ ನಾನು ಕೂಡ ಕೇಂದ್ರದ ತಂಡವನ್ನು ಭೇಟಿ ಮಾಡಿದ್ದೆ ಅವರಿಗೆ ಕರ್ನಾಟಕದಲ್ಲಿರ್ತಕ್ಕಂಥ ಬರಗಾಲದ ಪರಿಸ್ಥಿತಿಯನ್ನು ಅವರಿಗೆ ವಿವರಿಸಿದ್ದೇನೆ ಕೃಷ್ಣ ಬೈರೇಗೌಡರು ಮತ್ತೆ ಕ್ಯಾಬಿನೆಟ್ ಸಬ್ ಕಮಿಟಿ ಉಪ ಸಮಿತಿ ರಾಜ್ಯ ಆ ಸಬ್ ಕಮಿಟಿ ಕೂಡ ಕ್ಯಾಬಿನೆಟ್ ಸಬ್ ಕಮಿಟಿ ಕೂಡ ಭೇಟಿ ಮಾಡಿ ಕೃಷ್ಣ ಬೈರೇಗೌಡ ಚೆಲರಾಯಸ್ವಾಮಿ ಪ್ರಿಯಾಂಕ್ ಇವರೆಲ್ಲರೂ ಭೇಟಿ ಮಾಡಿ ಚೀಫ್ ಸೆಕ್ರೆಟರಿಗೂ ಕೂಡ ಭೇಟಿ ಮಾಡಿ ಕರ್ನಾಟಕದಲ್ಲಿ ಅವರು ಕೂಡ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಅವರು ಸ್ವತಃ ಹೋಗಿ ಫೀಲ್ಡ್ ಹೋಗಿ ನೋಡಿದ್ದಾರೆ ಆಮೇಲೆ ಅವರು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ಗೆ ವರದಿ ಕೊಟ್ಟಿದ್ದಾರೆ ವರದಿಯ ಆಧಾರದ ಮೇಲೆ ಅಲ್ಲಿ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನಲ್ಲಿ ಸಬ್ ಕಮಿಟಿ ಭೇಟಿ ಮಾಡಿದ್ದಾರೆ ಎಕ್ಸಿಕ್ಯೂಟಿವ್ ಎಕ್ಸಿಕ್ಯೂಟಿವ್ ಕಮಿಟಿ ಭೇಟಿ ಮಾಡಿದ್ದಾರೆ ಭೇಟಿ ಮಾಡಿ ಅವರು ಅದನ್ನೆಲ್ಲ ಪರಿಶೀಲನೆ ಮಾಡಿದ್ಮೇಲೆ ಕಮಿಟಿಗೆ ಕೊಟ್ಟಿದ್ದಾರೆ ಹೈ ಲೆವೆಲ್ ಕಮಿಟಿ ಅದು ಅಮಿತ್ ಶಾ ಅವರ ಹೋಮ್ ಮಿನಿಸ್ಟರ್ ಅಧ್ಯಕ್ಷತೆಯಲ್ಲಿ ಇರ್ತಕ್ಕಂಥ ಕಮಿಟಿ ನಾವು ನಮ್ಮ ಮೂರು ಮೆಮರಾಂಡ್ಗಳಿಂದ ಕೇಳಿರ್ತಕ್ಕಂಥದ್ದು ಕೊನೆ ಮೆಮರಾಂಡಮ್ನಲ್ಲಿ ನಾವು ಮೊದಲೇ ಎರಡನೇ ಮೆಮರಾಂಡಮ್ನಲ್ಲಿ ಹದಿನೇಳು ಸಾವಿರದ ಒಂಬೈನೂರು ಹತ್ತು ಕೋಟಿ ಕೇಳಿದ್ದು ಆಮೇಲೆ ಮೂರನೇ ಮೆಮೊರಾಂಡಮ್ ಕೊಟ್ಟ ಮೇಲೆ ಹದಿನೆಂಟು ಸಾವಿರದ ನೂರ ಎಪ್ಪತ್ತೊಂದು ಕೋಟಿ ಸೊ ಒಟ್ಟು ರೈತರಿಗೆ ನಷ್ಟ ಆಗಿರತಕ್ಕಂಥದ್ದು ಸುಮಾರು ಮೂವತ್ತೈದು ಸಾವಿರಕ್ಕೂ ಹೆಚ್ಚು ಕೋಟಿ ರೂಪಾಯಿಗಳು ಬೆಳೆ ನಷ್ಟ ಆಗಿರ್ತಕ್ಕಂಥದ್ದು ಮೂವತ್ತೈದು ಸಾವಿರಕ್ಕೂ ಹೆಚ್ಚು ಇದರಲ್ಲಿ ಇನ್ಪುಟ್ ಸಬ್ಸಿಡಿ ಸಾವಿರದ ಎಂಟುನೂರ ನೂರ ಎಪ್ಪತ್ತೊಂದು ಕೋಟಿನಲ್ಲಿ

ಆರುನೂರ ಅರವತ್ಮೂರು ಪಾಯಿಂಟ್ ಒಂದು ಎರಡು ಕೋಟಿ ಇನ್ಪುಟ್ ಸಬ್ಸಿಡಿ ಇದು ಗ್ರ್ಯಾಟ್ಯುಟಿಯಸ್ ರಿಲೀಫ್ ಅಂತೇಳಿ ಸಾವಿರದ ಇನ್ನೂರ ಐವತ್ತೇಳು ಸಾವಿರದ ಇನ್ನೂ ಹನ್ನೆರಡು ಸಾವಿರದ ಇನ್ನೂರ ಎಪ್ಪತ್ತೇಳು ಪಾಯಿಂಟ್ ಎರಡು ಆರು ಕೋಟಿ ಕುಡಿಯ ನೀರಿಗೆ ಐನೂರ ಅರವತ್ತಾರು ಕೋಟಿ ಪಶು ಮೇವುಗೆ ಮುನ್ನೂರ ಅರವತ್ತಾರು ಕೋಟಿ ಒಟ್ಟು ಹದಿನೆಂಟು ಸಾವಿರದ ನೂರ ಎಪ್ಪತ್ತೇಳು ಕೋಟಿ ಇಷ್ಟು ಕೇಳಿದ್ದೀವಿ ಇವತ್ತಿನವರಿಗೆ ನಾವು ಅಮಿತ್ ಶಾ ಅವರು ಐ ಲೆವೆಲ್ ಕಮಿಟಿ ಮೀಟಿಂಗ್ ಮಾಡಿಲ್ಲ ಅದಕ್ಕೆ ಹೈ ಲೆವೆಲ್ ಕಮಿಟಿ ಮೀಟಿಂಗ್ ಮಾಡಿ ಕೂಡಲೇ ಪರಿಹಾರ ಕೊಡಿ ಅಂಥೇಳಿ ಪ್ರೈಮ್ ಮಿನಿಸ್ಟರ್ನ ಒತ್ತಾಯ ಮಾಡಿದ್ದೀವಿ ಅವ್ರಿಗೆ ಅಮಿತ್ ಶಾ ಅವ್ರಿಗೆ ಹೇಳಿ ಐ ಲೆವೆಲ್ ಕಮಿಟಿ ಮೀಟಿಂಗ್ ಮಾಡಲಿ ಮಾಡಿ ನಮಗೆ ಪರಿಹಾರ ಕೊಡಲಿ ಅಂಥೇಳಿ ಪ್ರೈಮ್ ಮಿನಿಸ್ಟ್ರಿಗೆ ಒತ್ತಾಯ ಮಾಡಿದ್ದೀವಿ ಪ್ರೈಮ್ ಮಿನಿಸ್ಟ್ರು ನಮ್ಮ ಅಹ್ವಾಲನ್ನು ಬಹಳ ಸಮಾಧಾನದಿಂದ ಕೇಳಿದ್ರು ಮತ್ತೆ ಕೂಡ್ಲೆ ಅಮಿತ್ ಶಾ ಅವರಿಗೆ ಹೇಳ್ತೀನಿ ಅಂತ ಕೂಡ ಹೇಳಿದ್ರು ಇದಾದ್ಮೇಲೆ ಈ ಬರಗಾಲ ಬಂದಾಗ ಏಯ್ ಬರಗಾಲ ಬಂದಾಗ ನೂರು ದಿನಗಳು ಮಹಾತ್ಮ ಗಾಂಧಿ ಉದ್ಯೋಗ ಭರವಸೆ ಯೋಜನೆಯಲ್ಲಿ ನೂರು ದಿನಗಳು ನೂರು ದಿನಗಳು ಕೆಲಸ ಕೊಡ್ತಕ್ಕಂಥದ್ದು ಇದೆ ಬರಗಾಲ ಬಂದಾಗ ಅದನ್ನ ನೂರೈವತ್ತು ದಿನಗಳು ಮಾಡಲಿಕ್ಕೆ ಅವಕಾಶ ಇದೆ ಕಾನೂನಿನಲ್ಲಿ ನಾವು ಮೂರು ತಿಂಗಳುಗಳ ಹಿಂದೆನೆ ಪರ್ಮಿಷನ್ ಕೊಡಿ ಅಂತೇಳಿ ಕೇಂದ್ರ ಸರ್ಕಾರ ಪರ್ಮಿಷನ್ ಕೊಡಬೇಕು ಅದಕ್ಕೆ ಇಟ್ ಇಸ್ ಎ ಮ್ಯಾಂಡೇಟರಿ ಅಂಡರ್ ದಿ ಆಕ್ಟ್ ಬರಗಾಲ ಇರತಕ್ಕಂಥ ಸಂದರ್ಭದಲ್ಲಿ ನೂರೈವತ್ತು ದಿನ ಕೊಡಬೇಕು ಅಂತಕ್ಕಂಥದ್ದು ಮ್ಯಾಂಡೇಟರಿ ಇದೆ ಅದು ಕೊಡಬೇಕು ಬಟ್ ಇವತ್ತಿನವ್ರಿಗೆ ಕೊಟ್ಟಿಲ್ಲ ಹಾಗಾಗಿ ಅದನ್ನು ಕೂಡ ಪ್ರೈಮ್ ಮಿನಿಸ್ಟರ್ ಗಮನಕ್ಕೆ ತಗೊಬಂದಿದ್ದೀವಿ ಅದನ್ನು ಕೂಡ ರೂರಲ್ ಡೆವಲಪ್ಮೆಂಟ್ ಮಿನಿಸ್ಟ್ರಿಗೆ ಹೇಳ್ಬೇಕು ಅಂತ ಒತ್ತಾಯ ಮಾಡಿದ್ದೀವಿ ಕೂಡಲೇ ಹೇಳ್ತೀನಿ ಅಂತ ಹೇಳಿದ್ದಾರೆ ಆಮೇಲೆ ಮಹದಾಯಿ ಬಗ್ಗೆ ಮಾತಾಡಿದ್ವಿ ಮಹದಾಯಿ ಬಗ್ಗೆ ெஜெட் நோட்டிஃபிகேஷன் எல்லாம் அடத்தடைகள் ஓன்லி உழைர்மெண்டல் க்ளியரென்ஸ் ஆக எவாயர்மெண்டல் க்ளியரென்ஸ் ஆக அது கேந்திர சர் ஃபாரஸ்ட் அண்ட் என்வரன்மெண்ட் டிபார்ட்மெண்ட்டு அவர் ಅದು ಮಾಡಿದ್ರೆ ನಾವು ಕೂಡಲೇ ಕೆಲಸ ಪ್ರಾರಂಭ ಮಾಡಲಿಕ್ಕೆ ಅನುಕೂಲ ಆಗ್ತದೆ ಅದು ಕುಡಿಯ ನೀರಿನ ಪ್ರಾಜೆಕ್ಟ್ ಮಹದಾಯಿ ಯೋಜನೆ ಟೆಂಡರ್ ಕೂಡ ಕರೆದಿದ್ದೀವಿ ಎಸ್ಟಿಮೇಟ್ ಎಲ್ಲ ಆಗಿದೆ ಸೊ ಓನ್ಲಿ ಹರಡ್ಲಿರೋದೇನಪ್ಪ ಅಂತಂದ್ರೆ ಎನ್ವೈರನ್ಮೆಂಟ್ ಕ್ಲಿಯರೆನ್ಸ್ ಆಗಿಲ್ಲ ಅದು ಗೌರ್ಮೆಂಟ್ ಆಫ್ ಇಂಡಿಯಾದವರು ಮಾಡಿಕೊಡಬೇಕು ಅದನ್ನ ಒತ್ತಾಯ ಪೂರ್ವಕವಾಗಿ ಪ್ರೈಮ್ ಮಿನಿಸ್ಟರ್ ಗಮನ ಅದರ ಬಗ್ಗೆ ಗಮನ ಹರಿಸಬೇಕು ಕೂಡ್ಲೆ ಅಂತ ಹೇಳಿ ಒತ್ತಾಯ ಮಾಡಿದ್ದೀವಿ ನಾಲ್ಕನೇದು ಅಪ್ಪರ್ ಭದ್ರ ಅದಕ್ಕೆ ನಿರ್ಮಲಾ ಸೀತಾರಾಮನ್ ಅವರು ಕೇಂದ್ರದ ಹಣಕಾಸಿನ ಮಂತ್ರಿಯವರು ಅವರು ಈ ವರ್ಷ ಮಂಡಿಸ್ತಿದ್ದ ಬಜೆಟ್ನಲ್ಲಿ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಮತ್ತೆ ಅದನ್ನು ರಾಷ್ಟ್ರೀಯ ಯೋಜನೆಯನ್ನಾಗಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಬಜೆಟ್ನಲ್ಲಿ ಹೇಳಿದ್ದಾರೆ ಆ ಕೇಂದ್ರ ಸರ್ಕಾರದ ಬಜೆಟ್ನ ಆಧಾರದ ಮೇಲೆ ಹಿಂದೆ ಇದ್ದಂತ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಅವರು ಬಜೆಟ್ ಸಂದರ್ಭದಲ್ಲಿ ಬಜೆಟ್ನಲ್ಲಿ ಕೂಡ ಹೇಳಿದ್ದಾರೆ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿನ ಅಪ್ಪರ್ ಭದ್ರಾ ಪ್ರಾಜೆಕ್ಟ್ಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ ಅದು ಇವತ್ತಿಗೆ ಡಿಸೆಂಬರ್ ಮುಗಿತಾ ಬಂತು ಈ ವರ್ಷ ರೂಪಾಯಿ ಬಂದಿಲ್ಲ ಅದನ್ನು ಕೂಡ ಪ್ರೈಮ್ ಮಿನಿಸ್ಟರ್ ಗಮನಕ್ಕೆ ತಗೊಂಡಿದ್ದೀವಿ ಇದು ಇಟ್ ಇಸ್ ಎ ಕಮಿಟ್ಮೆಂಟ್ ಆಫ್ ದಿ ಪಾರ್ಟ್ ಆಫ್ ದಿ ಗವರ್ಮೆಂಟ್ ಆಫ್ ಇಂಡಿಯಾ ಅಂಡ್ ಆಲ್ಸೋ ದಿ ಕಮಿಟ್ಮೆಂಟ್ ಆನ್ ದಿ ಪಾರ್ಟ್ ಆಫ್ ದಿ ಪ್ರೀವಿಯಸ್ ಕರ್ನಾಟಕ ಗೌರ್ಮೆಂಟ್ ಬಟ್ ಇವತ್ತಿನವರಿಗೆ ಒಂದು ರೂಪಾಯಿನೂ ಕೂಡ ಕೊಟ್ಟಿಲ್ಲ ಅದನ್ನು ಕೂಡಲೇ ಬಿಡುಗಡೆ ಮಾಡಬೇಕು ಅಂತ ಒತ್ತಾಯ ಮಾಡಿದ್ದೀವಿ ನೀವೇ ಒಪ್ಕೊಂಡಿರೋದು ಕೊಡಿ ಅಂತ ಅದ್ರ ಜೊತೆಗೆ ಮೇಕೆದಾಟು ಯೋಜನೆ ಇದೆಯಲ್ಲ ಮೇಕೆದಾಟು ಯೋಜನೆ ಇಸ್ ಎ ಬ್ಯಾಲೆನ್ಸಿಂಗ್ ರಿಸರ್ವಯರ್ ಅಂಡ್ ಡ್ರಿಂಕಿಂಗ್ ವಾಟರ್ ಪ್ರಾಜೆಕ್ಟ್ ನಮ್ಮ ಬೌಂಡ್ರಿ ಒಳಗಡೆ ಕಟ್ಟತಕ್ಕಂತ ಅಣೆಕಟ್ಟು ಇದು ಸುಮಾರು ಅರವತ್ತಾರು ಟಿ ಎಂ ಸಿ ನೀರನ್ನು ಹಿಡಿದಿಡ್ತಕ್ಕಂತ ಶೇಖರಣೆ ಮಾಡ್ತಕ್ಕಂಥ ಒಂದು ಪ್ರಾಜೆಕ್ಟ್ ಸುಮ್ಮನೆ ತಮಿಳುನಾಡಿನವರು ರಾಜಕೀಯ ಕಾರಣಕ್ಕೋಸ್ಕರವಾಗಿ ವಿರೋಧ ಮಾಡ್ತಾ ಇದ್ದಾರೆ ಅಷ್ಟೇ ಇದರಿಂದ ಅವ್ರಿಗೆ ಜಾಸ್ತಿ ಅನುಕೂಲ ಆಗೋದು ನಮಗಿಂತ ಸಂಕಷ್ಟದ ಕಾಲದಲ್ಲಿ ನೀರು ಶೇಖರಣೆ ಆಗಿದ್ರೆ ಅವ್ರಿಗೆ ನೀರು ಬಿಟ್ಟುಕೊಡಕೆ ನಂಬರ್ ಒನ್ ಜೊತೆಗೆ ಕುಡಿಯ ನೀರಿನ ಪ್ರಾಜೆಕ್ಟ್ ಜೊತೆಗೆ ಇದು ನಾನೂರು ಮೆಗಾವ್ಯಾಟ್ ವಿದ್ಯುತ್ ಅನ್ನು ಉತ್ಪಾದನೆ ಮಾಡ್ತೀವಿ ಅಲ್ಲಿ ವಿದ್ಯುತ್ ಉತ್ಪಾದನೆಗೆ ಉಪಯೋಗಿಸಿದಂಥ ನೀರು ನಾವು ಬಳಸ್ಕೊಳ್ಳೋಕಾಗಲ್ಲ ಅವ್ರಿಗೆ ಬಿಟ್ಟುಕೊಟ್ಬಿಡ್ತೀವಿ ನಾವು ಸೊ ಇನ್ ದಿ ಪ್ರಾಸೆಸ್ ತಮಿಳುನಾಡು ಗೌರ್ಮೆಂಟ್ ವಿಲ್ ಬಿ ಮೋರ್ ಬೆನಿಫಿಟೆಡ್ ಧ್ಯಾನ್ ಕರ್ನಾಟಕ ನಮಗೆ ಬೆಂಗಳೂರು ಸಿಟಿ ಮತ್ತೆ ಅರ್ಬನ್ ರೂರಲ್ ಡಿಸ್ಟ್ರಿಕ್ಟ್ ಇವಕ್ಕೆಲ್ಲ ರಾಮನಗರ ಜಿಲ್ಲೆ ಕುಡಿಯುವ ನೀರಿಗೆ ಅನುಕೂಲ ಆಗ್ತದೆ ಸೊ ನಾವು ಸುಪ್ರೀಂ ಕೋರ್ಟ್ನವರು ಹೇಳಿದ್ದಾರೆ ಕುಡಿಯ ನೀರಿಗೆ ನಾಲ್ಕು ಪಾಯಿಂಟ್ ಏಳು ಐದು ಟಿ ಎಂ ಸಿ ನೀರನ್ನು ಬಳಸ್ಕೋಬೋದು ಅಂತ ಹೇಳಿದ್ದಾರೆ ಆ ನೀರನ್ನು ಕೂಡ ನಾವು ಉಪಯೋಗಿಸಿಕೊಂಡಾಗ ಎರಡ್ ಸಾವಿರದ ಹದಿನೆಂಟರಲ್ಲಿ ಸುಪ್ರೀಂ ಕೋರ್ಟ್ನವರು ಕೊಟ್ಟಿದ್ದಾರೆ ಸೊ ಅದು ಕೂಡ ಉಪಯೋಗ ಆಗುತ್ತೆ ಇದನ್ನು ಕೂಡ ಗಮನಕ್ಕೆ ತಂದಿದ್ದೀವಿ ನೀವು ಕನ್ ಕಾವೇರಿ ರಿವರ್ ಅಥಾರಿಟಿಗೆ ನಿಮ್ಮ ವಾಟರ್ ರಿಸೋರ್ಸಸ್ ಮೂಲಕ ಹೇಳಿ ಅಂತ ಹೇಳಿ ಒತ್ತಾಯ ಮಾಡಿದ್ದೀವಿ ಎಲ್ಕು ಕೂಡ ಅವರು ಸಮಾಧಾನದಿಂದ ಕೇಳಿದ್ದಾರೆ ನಮ್ಮ ಎಲ್ಲ ಒತ್ತಾಯಗಳಿಗೆ ಸಂಬಂಧಪಟ್ಟವರಿಗೆ ಒಪ್ಪ ಹೇಳ್ತೇನೆ ಅಂತ ಹೇಳಿ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ